ನೆನೆದು ಅಳುವುದಕ್ಕಿಂತ ಮರೆತು ನಗುವುದೇ ಉತ್ತಮ. ಕುವೆಂಪು. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ. ಇವತ್ತಿನ ವಿಡಿಯೋದಲ್ಲಿ ನಾವು ರಿವ್ಯೂ ಮಾಡ್ತಿರುವಂತಹ bike Bajaj Pulsar one fifty C ಸಿದಾಗಿರುತ್ತೆ. ಇದೊಂದು ಡೈಲಿ ಕಮ್ಯೂಟರ್ ಬೈಕ್ ಆಗಿರುತ್ತೆ. ಇದ್ರದ್ದು ಚಾಸಿಸ್ ಟೈಪ್ ನೋಡೋದಾದರೆ ಡಬಲ್ ಕ್ರಾಡಲಿಂದ ಬಂದಿರುತ್ತೆ. ಈ ಬೈಕಲ್ಲಿ ನಮಗೆ ಒಟ್ಟು ನಾಲ್ಕು ವೇರಿಯಂಟ್ ಸಿಗುತ್ತೆ. ಯಾವ್ದ್ಯಾವುದು ಅಂತ ನೋಡೋದಾದರೆ Pulsar one fifty C C single disc, Pulsar one fifty C C single disc with Bluetooth, Pulsar one fifty C C twin disc, Pulsar one fifty C C twin disc with Bluetooth. ಈ ನಾಲ್ಕು ವೇರಿಯಂಟ್ಸ್ ಈ ಒಂದು ಬೈಕಲ್ಲಿ ಬರುವಂಥದ್ದು. ಈ ಬೈಕಲ್ಲಿ ಒಟ್ಟು ನಮಗೆ ಆರು ಕಲರ್ ಆಪ್ಷನ್ಸ್ ಬರುತ್ತೆ. ಯಾವ್ದು ಅಂತ ನೋಡೋದಾದರೆ sparkle black silver, sparkle black blue, sparkle black red, black silver, black blue, black red. So ಒಂದೊಂದು ವೇರಿಯಂಟಲ್ಲಿ ಒಂದೊಂದು ಕಲರ್ಸ್ ಅಷ್ಟೇ ಆಪ್ಷನ್ಸ್ ಇರುತ್ತೆ. ಸೊ ಅದನ್ನು ಯಾವುದು ಅಂತ ನೋಡ್ಕೊಂಡು ನೀವು ತೊಗೊಬೇಕಾಗುತ್ತೆ ಸೊ ಶೋರೂಮ್ಗಳಲ್ಲಿ. ಈ ಒಂದು ಬೈಕ್ನ ಡೀಟೇಲ್ ರಿವ್ಯೂನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇತ್ತು ಅಂತ ಹೇಳೋದಾದರೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಬೇಸ್ ವೇರಿಯಂಟ್ನ ರಿವ್ಯೂ ಮಾಡೋದಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿರೋದು. ಫ್ರಂಟ್ ಸೆಕ್ಷನ್ನ ನೋಡ್ತಿರ್ಬೋದು, ಸಿಂಪಲ್ ಆಗಿ ಮಿರರ್ಸ್ನ ಕೊಟ್ಟಿರುವಂಥದ್ದು, ಬ್ಲ್ಯಾಕ್ ಕಲರ್ ವೈಸರ್ನ ಕೊಟ್ಟಿರುವಂಥದ್ದು ತುಂಬಾ ಡೀಸೆಂಟಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಹೆಡ್ಲೈಟ್ನ ನೋಡೋದಾದರೆ ಹಾಲೋಜಿನಿಂದ ಬಂದಿರುತ್ತೆ, ಯಾವುದೇ ರೀತಿ ಎಲ್ ಇ ಡಿ ಕೊಟ್ಟಿರೋದಿಲ್ಲ. ಇಂಡಿಕೇಟರ್ಸ್ ಕೂಡ ನಿಮಗೆ ಹಾಲೋಜಿನ್ ಲೈಟಿಂದಲೇ ಬಂದಿರುತ್ತೆ, ಯಾವುದೇ ರೀತಿ ಎಲ್ ಇ ಡಿ ಕೊಟ್ಟಿರೋದಿಲ್ಲ. ಫ್ರಂಟ್ ಮಡ್ಗಡ್ ಮೇಲೆ ನೋಡ್ತಿರ್ಬೋದು, ಕಾರ್ಬನ್ ಫೈಬರ್ ಡಿಸೈನ್ನ ಕೊಟ್ಟಿರುವಂಥದ್ದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಂಪ್ಲೀಟ್ ಫೈಬರ್ ಇರುತ್ತೆ, ಯಾವುದೇ ರೀತಿ ಮೆಟಲ್ ಇರೋದಿಲ್ಲ. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನೋಡ್ತಿರ್ಬೋದು, ಬೇಸ್ ವೇರಿಯಂಟಲ್ಲಿ ಮೂವತ್ತೊಂದು ಎಮ್ ಎಮ್ ಇರುತ್ತೆ, ಟಾಪ್ ವೇರಿಯಂಟಲ್ಲಿ ಮೂವತ್ತೇಳು ಎಮ್ ಎಮ್ ಇರುತ್ತೆ. ಎಲ್ಲ ವೇರಿಯಂಟ್ನಲ್ಲೂ ಫ್ರಂಟ್ ಸೆಕ್ಷನಲ್ಲಿ ಡಿಸ್ಕ್ ಬ್ರೇಕೇ ಆಗಿರುತ್ತೆ. Front section disc brake top ವೇರಿಯಂಟ್ನಲ್ಲಿ ಇನ್ನೂರ ಎಂಬತ್ತು ಎಮ್ ಎಮ್ ಆದರೆ ಬೇಸ್ ವೇರಿಯಂಟ್ನಲ್ಲಿ ಇನ್ನೂರ ಅರವತ್ತು ಎಮ್ ಎಮ್ ಆಗಿರುತ್ತೆ. ಫ್ರಂಟ್ ಟೈರ್ ಸೈಜ್ನ ನೋಡೋದಾದರೆ ಬೇಸ್ ವೇರಿಯಂಟ್ನಲ್ಲಿ ನಮಗೆ ಎಂಬತ್ತು ಬಾರ್ ನೂರು ಹದಿನೇಳು ಇಂಚಸ್ಸಿಂದ ಬಂದಿರುತ್ತೆ. ಟಾಪ್ ವೇರಿಯಂಟಲ್ಲಿ ತೊಂಬತ್ತು ಬಾರ್ ತೊಂಬತ್ತು ಹದಿನೇಳು ಇಂಚಸ್ಸಿಂದ ಬಂದಿರುತ್ತೆ. ಇನ್ನು ಅಲಾಯ್ ವೀಲ್ಸ್ ಆಗಿರುತ್ತೆ, ಟ್ಯೂಬ್ಲೆಸ್ ಟೈರ್ಸ್ ಆಗಿರುತ್ತೆ, ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ, ಬರೀ ಸೈಜ್ನಲ್ಲಿ ಮಾತ್ರ ವೇರಿಯನ್ಸ್ ಇರುತ್ತೆ. ಇನ್ನು single channel A B S system ಬಂದು ಎಲ್ಲ ವೇರಿಯಂಟ್ಸ್ಗೂ ಸಿಮಿಲರ್ ಆಗಿರುತ್ತೆ, ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಈ ಬೈಕ್ನಲ್ಲಿ ಹಿಂದೆಗಡೆ ಸಸ್ಪೆನ್ಷನ್ನ ನೋಡೋದಾದರೆ ಡ್ಯೂಯಲ್ ಸಸ್ಪೆನ್ಷನ್ನ ಕೊಟ್ಟಿರ್ತಾರೆ, ನೋಡ್ತಿರ್ಬೋದು, ಮೊನೋಶಾಕ್ ಸಸ್ಪೆನ್ಷನ್ನ ಕೊಟ್ಟಿರೋದಿಲ್ಲ. ನೆಕ್ಸ್ಟ್ ಈ ಒಂದು ಬೈಕ್ನ ಡಿಸ್ಕ್ ಬ್ರೇಕ್ ಸೈಜ್ನ ನೋಡೋದಾದರೆ ಟಾಪ್ ವೇರಿಯಂಟಲ್ಲಿ ಮಾತ್ರ ಡಿಸ್ಕ್ ಬ್ರೇಕ್ ಕೊಟ್ಟಿರ್ತಾರೆ. ಆ ಡಿಸ್ಕ್ ಬ್ರೇಕ್ನ ಸೈಜ್ ಬಂದು ಇನ್ನೂರ ಮೂವತ್ತು ಎಮ್ ಎಮ್ ಆಗಿರುತ್ತೆ. ಬೇಸ್ ವೇರಿಯಂಟ್ಸಲ್ಲಿ ನಮಗೆ ಡ್ರಮ್ ಬ್ರೇಕ್ಸ್ನ ಕೊಟ್ಟಿರ್ತಾರೆ, ಅದು ನೂರ ಮೂವತ್ತು ಎಮ್ ಎಮ್ ಆಗಿರುತ್ತೆ. ಬೇಸ್ ವೇರಿಯಂಟ್ನ ಟೈರ್ ಸೈಜ್ ಬಂದು ನೂರು ಬಾರ್ ಒಂಬತ್ತು ಹದಿನೇಳು ಇಂಚಸ್ಸಿಂದ ಬಂದಿರುತ್ತೆ. ಟಾಪ್ ವೇರಿಯಂಟ್ನ ಸೈಜ್ ಬಂದು ನೂರ ಇಪ್ಪತ್ತು ಬಾರ್ ಎಂಬತ್ತು ಹದಿನೇಳು ಇಂಚಸ್ಸಿಂದ ಬಂದಿರುತ್ತೆ. ಸೊ ಟಾಪ್ ವೇರಿಯಂಟಲ್ಲಿ ನಿಮಗೆ ಸೈ ಟೈರ್ ಸೈಜ್ ಸ್ವಲ್ಪ ದೊಡ್ಡದಾಗಿ ಕಾಣಿಸುವಂಥದ್ದು. ಸೊ ಇನ್ನು ಬಿಟ್ಟರೆ ಅಲಾಯ್ ವೀಲ್ಸ್ ಇರುತ್ತೆ, ಟ್ಯೂಬ್ಲೆಸ್ ಟೈರ್ಸ್ ಆಗಿರುತ್ತೆ, ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ ಎಲ್ಲ ವೇರಿಯಂಟ್ನಲ್ಲೂ. ಹಿಂದೆಗಡೆ ಸೆಕ್ಷನಲ್ಲಿ ನಿಮಗೆ ಯಾವುದೇ ರೀತಿ ಎ ಬಿ ಎಸ್ ಸಿಸ್ಟಮ್ ಕೊಟ್ಟಿರೋದಿಲ್ಲ, ಬ್ರೇಕ್ ಸಿಸ್ಟಮು. ಬರೀ ಫ್ರಂಟ್ ಸೆಕ್ಷನಲ್ಲಿ ಮಾತ್ರ single channel A B S ಇರುವಂಥದ್ದು ಈ ಒಂದು ಬೈಕ್ನಲ್ಲಿ.
ಈ ಬೈಕ್ನ ಇಂಜಿನ್ ಸ್ಪೆಸಿಫಿಕೇಷನ್ಸ್ನ ನೋಡ್ತಾ ಹೋಗೋಣ. ಇಂಜಿನ್ ಸಿ ಸಿನ ನೋಡೋದಾದರೆ ನೂರ ನಲವತ್ತೊಂಬತ್ತು ಪಾಯಿಂಟ್ ಐದು ಸಿ ಸಿಯಿಂದ ಬಂದಿರುತ್ತೆ. ಟಾರ್ಕ್ನ ನೋಡೋದಾದರೆ ಹದಿಮೂರು ಪಾಯಿಂಟ್ ಇಪ್ಪತ್ತೈದು ಎನ್ ಎಮ್ ಅಟ್ ಆರು ಸಾವಿರದ ಐನೂರು ಆರ್ ಪಿ ಎಮ್ಮಿಂದ ಬಂದಿರುತ್ತೆ. ಬಿ ಎಚ್ ಪಿನ ನೋಡೋದಾದರೆ ಹದಿಮೂರು ಪಾಯಿಂಟ್ ಎಂಟು ಬಿ ಎಚ್ ಪಿ ಅಟ್ ಎಂಟು ಸಾವಿರದ ಐನೂರು ಆರ್ ಪಿ ಎಮ್ಮಿಂದ ಬಂದಿರುತ್ತೆ. ಈ ಒಂದು ಸ್ಪೆಸಿಫಿಕೇಷನ್ಸ್ನಲ್ಲಿ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ, ಎಲ್ಲ ವೇರಿಯಂಟ್ಸ್ನಲ್ಲೂ ಸಿಮಿಲರ್ ಆಗಿರುತ್ತೆ. ಇಂಜಿನ್ ಟೈಪ್ನ ನೋಡೋದಾದರೆ ಸಿಂಗಲ್ ಸಿಲಿಂಡರು ಏರ್ ಕೂಲ್ಡ್ ಇಂಜಿನಿಂದ ಬಂದಿರುತ್ತೆ. ಬೈಕ್ನ ಸ್ಟಾರ್ಟ್ ಮಾಡೋ ಟೈಪ್ ನೋಡೋದಾದರೆ ನಿಮಗೆ ಬೇಸ್ ವೇರಿಯಂಟಲ್ಲಿ ಮಾತ್ರ ಕಿಕ್ಕರ್ನ ಕೊಟ್ಟಿರ್ತಾರೆ, ಟಾಪ್ ವೇರಿಯಂಟಲ್ಲಿ ಕಿಕ್ಕರ್ ಬಂದಿರೋದಿಲ್ಲ. ಕ್ಲಚ್ ಬಂದು ಕ್ಲಚ್ ಮಲ್ಟಿಪ್ಲೇಟಿಂದ ಬಂದಿರುತ್ತೆ, ಐದು ಗೇರ್ಸ್ ಆಗಿರುತ್ತೆ ಎಲ್ಲ ವೇರಿಯಂಟ್ಸ್ನಲ್ಲೂ. ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ನೋಡೋದಾದರೆ ಹದಿನೈದು ಲೀಟರ್ ಆಗಿರುತ್ತೆ, ತುಂಬಾ ಆಯಿತು ಅಂತಲೇ ಹೇಳ್ಬೋದು. ರಿಸರ್ವ್ ಫ್ಯೂಯಲ್ ಕೆಪಾಸಿಟಿ ಬಂದು ಮೂರು ಪಾಯಿಂಟ್ ಎರಡು ಲೀಟರ್ ಆಗಿರುತ್ತೆ. ಇಂಜಿನ್ ಆಯಿಲ್ ಕೆಪಾಸಿಟಿ ಬಂದು ಒಂದು ಲೀಟರ್ ಆಗಿರುತ್ತೆ. ರೈಡಿಂಗ್ ರೇಂಜ್ನ ನೋಡೋದಾದರೆ ಒಂದು ಸತಿ ಫುಲ್ ಟ್ಯಾಂಕ್ನ ಮಾಡಿಸಿದ್ರೆ ನಾವು ಆಲ್ಮೋಸ್ಟ್ ಏಳ್ನೂರ ಇಪ್ಪತ್ತು ಕಿಲೋಮೀಟ್ರಷ್ಟು ದೂರ ನಾವು ಟ್ರಾವೆಲ್ ಮಾಡ್ಬೋದು ಈ ಒಂದು ಬೈಕಲ್ಲಿ. ಈ ಬೈಕ್ನ ಮೈಲೇಜ್ ನೋಡೋದಾದರೆ ನಲವತ್ತೆಂಟು ಕಿಲೋಮೀಟ್ರಿಂದ ಐವತ್ತೈದು ಕಿಲೋಮೀಟರ್ ಪರ್ ಲೀಟರ್ ಆಗಿರುತ್ತೆ. ಟಾಪ್ ಸ್ಪೀಡ್ನ ನೋಡೋದಾದರೆ ನೂರ ಹತ್ತು ಕಿಲೋಮೀಟ್ರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ಆಗಿರುತ್ತೆ. ಈ ಬೈಕ್ನ ಇನ್ಸ್ಟ್ರುಮೆಂಟಲ್ ಕನ್ಸೋಲ್ನ ನೋಡೋದಾದರೆ ಬೇಸ್ ವೇರಿಯಂಟ್ನಲ್ಲಿ ಸೆಮಿ ಡಿಜಿಟಲ್ ಡಿಸ್ಪ್ಲೇನ ಕೊಟ್ಟಿರ್ತಾರೆ. ಟಾಪ್ ವೇರಿಯಂಟಲ್ಲಿ ಇಲ್ಲಿ ಏನು ನೋಡ್ತಿದ್ದೀರಾ ನೀವು ಆ ಥರ ಒಂದು ಎಲ್ ಸಿ ಡಿ ಡಿಸ್ಪ್ಲೇನ ಕೊಟ್ಟಿರ್ತಾರೆ. ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ಸು ಏನೇನು ಅಂತ ನೋಡೋದಾದರೆ speedometer, odometer, fuel gauge, distance to empty, mobile phone connectivity, S M S alerts ಮತ್ತು ಕಾಲ್ ಅಲರ್ಟ್ಸು, ಈ ಥರ ಪ್ರತಿಯೊಂದು ಇನ್ಫಾರ್ಮೇಷನ್ಸು ನಿಮಗೆ ಡಿಜಿಟಲ್ ಮುಖಾಂತರನೇ ಸಿಗುವಂಥದ್ದು ಈ ಒಂದು ಬೈಕಲ್ಲಿ. ನೆಕ್ಸ್ಟ್ ನಮಗೆ ಈ ಒಂದು ಬೈಕಲ್ಲಿ ಚಾರ್ಜಿಂಗ್ ಸಾಕೆಟ್ ಕೊಟ್ಟಿರ್ತಾರೆ. ಬೇಸ್ ವೇರಿಯಂಟ್ ಬಿಟ್ಟು ಮಿಕ್ಕಿದ ಎಲ್ಲ ವೇರಿಯಂಟ್ನಲ್ಲೂ ಚಾರ್ಜಿಂಗ್ ಸಾಕೆಟ್ನ ಕೊಟ್ಟಿರ್ತಾರೆ. ಈ ಬೈಕಲ್ಲಿ ಕೊಟ್ಟಿರುವಂತಹ ಗ್ರಿಪ್ಪರ್ ಆಗಲಿ, brake lever, clutch lever, switches, so ಪ್ರತಿಯೊಂದು ಇನ್ಫಾರ್ಮೇಷನ್ಸು ಕೂಡ ತುಂಬಾ ಡೀಸೆಂಟಾಗಿ ಕೊಟ್ಟಿರುವಂಥದ್ದು. ಯಾವುದೇ ರೀತಿ ಲೋ ಕ್ವಾಲಿಟಿ ಫೀಲ್ ಆಗೋದಿಲ್ಲ ನಿಮಗೆ. ಹ್ಯಾಂಡಲ್ ಬಾರ್ನ ನೋಡ್ತಿರ್ಬೋದು, ಸ್ಪ್ಲಿಟೆಡ್ ಹ್ಯಾಂಡಲ್ ಬಾರ್ಸ್ನ ಕೊಟ್ಟಿರುವಂಥದ್ದು ಸ್ಪೋರ್ಟಿ ಲುಕ್ ಬರೋದಕ್ಕೆ ಈ ಒಂದು ಬೈಕಿಗೆ. ಸೊ ನೆಕ್ಸ್ಟ್ ಈ ಒಂದು ಬೈಕ್ನ ಟ್ಯಾಂಕ್ ಕ್ಯಾಪ್ನ ನೋಡ್ತಿರ್ಬೋದು ನೀವು. ನೀವು ಹಳೇ ಬೈಕ್ಸಲ್ಲಿ ಏನು ಬರ್ತಿತ್ತು ಅದನ್ನೇ ಈಗಲೂ ಕೂಡ ಕ್ಯಾರಿ ಫಾರ್ವರ್ಡ್ ಮಾಡಿರುವಂಥದ್ದು. ಸೊ ಟ್ಯಾಂಕ್ ಮೇಲೆ ಟ್ಯಾಂಕ್ ಪ್ಯಾಡ್ಸ್ನ ಕೊಟ್ಟಿರುವಂಥದ್ದು ಎಲ್ಲ ವೇರಿಯಂಟ್ಸ್ನಲ್ಲೂ ಬರುವಂಥದ್ದು ಈ ಒಂದು ಬೈಕಲ್ಲಿ. ಸೊ ಪಲ್ಸರ್ ಅಂತ ಏನು ಕೊಟ್ಟಿದ್ದಾರೆ ಅದು ನಿಮಗೆ ತ್ರೀ ಡಿ ಎಫೆಕ್ಟ್ನಲ್ಲಿ ಕೊಟ್ಟಿರ್ತಾರೆ, ಯಾವುದೇ ರೀತಿ ಪ್ರಿಂಟೆಡ್ ಆಗಿರೋದಿಲ್ಲ. ಸೊ ಇಲ್ಲಿ ಒನ್ ಫಿಫ್ಟಿ ಅಂತ ಏನು ಎಕ್ಸ್ಟೆನ್ಷನ್ ಮೇಲೆ ಕೊಟ್ಟಿರೋದು ಅದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಅಪ್ಡೇಟೆಡ್ ಬೈಕ್ ಮೇಲೆ. ಸೊ ಇಲ್ಲಿ ನೀವು ಏನು ನೋಡ್ತಿದ್ದೀರಾ ಸೀಟ್ಸು, ಇದು ನಿಮಗೆ ಬೇಸ್ ವೇರಿಯಂಟಲ್ಲಿ ಮಾತ್ರ ಸಿಂಗಲ್ ಸೀಟ್ಸ್ ಬರುವಂಥದ್ದು. ಸೊ ಟಾಪ್ ವೇರಿಯಂಟ್ಗೆ ಹೋದರೆ ನಿಮಗೆ ಸ್ಪ್ಲಿಟೆಡ್ ಸೀಟ್ಸ್ ಬರುತ್ತೆ. ಸೊ ಅದನ್ನು ನೋಡಿ ನೀವು ತಗೋಬೇಕಾಗುತ್ತೆ ಯಾವ್ದು ಬೇಕು ಅಂತ. ಸೊ ಗ್ರ್ಯಾಬ್ ರೈಲ್ಸ್ ನಿಮಗೆ ಪ್ರತಿಯೊಂದು ಬೈಕಲ್ಲೂ ನಿಮಗೆ ಸಿಮಿಲರ್ ಆಗಿ ಬರುವಂಥದ್ದು. ಮತ್ತು ಎಲ್ ಇ ಡಿ ಲೈಟ್ ನಿಮಗೆ ಟೈ ಲ್ಯಾಂಪಲ್ಲಿ ಕಾಮನ್ನು ಎಲ್ಲ ವೇರಿಯಂಟ್ಸ್ನಲ್ಲೂ, ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಹಿಂದಗಡೆ ಇಂಡಿಕೇಟರ್ಸ್ ನಿಮಗೆ ಹಾಲೋಜಿನಿಂದನೇ ಬಂದಿರುತ್ತೆ. ಮತ್ತು ರಿಫ್ಲೆಕ್ಟರು ನಂಬರ್ ಪ್ಲೇಸ್ಮೆಂಟು ಸಿಮಿಲರ್ ಆಗಿರುತ್ತೆ ಎಲ್ಲ ವೇರಿಯಂಟ್ಸ್ನಲ್ಲೂ. ಮತ್ತು ಟೈರ್ ಸೈಜ್ ಸ್ವಲ್ಪ ದೊಡ್ಡದಿರುತ್ತೆ ಟಾಪ್ ವೇರಿಯಂಟ್ನಲ್ಲಿ. ಈ ಬೈಕ್ನಲ್ಲಿ ಕೊಟ್ಟಿರುವಂಥ ಗ್ರಾಫಿಕ್ಸ್ ತುಂಬಾ ಅಟ್ರಾಕ್ಟಿವ್ ಮತ್ತು ಸ್ಪೋರ್ಟಿ ಲುಕ್ ಕೊಡುತ್ತೆ. ಸೊ ಕ್ರ್ಯಾಶ್ ಗಾರ್ಡ್ ನಿಮಗೆ ಕಂಪ್ನಿಯಿಂದಲೇ ಫಿಟ್ಮೆಂಟ್ ಆಗಿ ಬರುತ್ತೆ, ಯಾವುದೇ ರೀತಿ ಅಡಿಷ್ನಲ್ ಆಗಿ ಹಾಕ್ಸೋ ಅವಶ್ಯಕತೆ ಇರೋದಿಲ್ಲ. ಸೊ ಬ್ಯಾಶ್ ಪ್ಲೇಟ್ ಕೂಡ ಅಷ್ಟೇ, ನಿಮಗೆ ನಿಮ್ಗೆ ಏನು ಫೈಬರಲ್ಲಿ ನೋಡ್ತಿದ್ದೀರಾ ಪ್ರತಿಯೊಂದು ವೇರಿಯಂಟ್ಸ್ನಲ್ಲೂ ಕಂಪ್ನಿಯಿಂದನೇ ಕೊಟ್ಟಿರ್ತಾರೆ, ಅಡಿಷ್ನಲ್ ಹಾಕ್ಸೋ ಅವಶ್ಯಕತೆ ಇರೋದಿಲ್ಲ.
ಟಾಪ್ ವೇರಿಯಂಟಲ್ಲಿ ಗೇರ್ ಸ್ಟಿಕ್ ಏನು ನೋಡ್ತಿದ್ದೀರಾ, ಇದು ಸಿಂಗಲ್ ಆಗಿರುತ್ತೆ, ಡಬಲ್ ಆಗಿ ಕೊಟ್ಟಿರೋದಿಲ್ಲ. ಇದರಲ್ಲಿ ಬೇಸ್ ವೇರಿಯಂಟ್ ಆಗಿರೋದ್ರಿಂದ ಡಬಲ್ ಕೊಟ್ಟಿರೋದು. ನೆಕ್ಸ್ಟ್ ಈ ಒಂದು ಬೈಕಲ್ಲಿ ನಮಗೆ ಸೈಡ್ ಸ್ಟ್ಯಾಂಡು ಮತ್ತು ಡಬಲ್ ಸ್ಟ್ಯಾಂಡ್ ಎರಡು ಪ್ರತಿಯೊಂದು ವೇರಿಯಂಟ್ಸ್ನಲ್ಲೂ ಬರುವಂಥದ್ದು. ಸೊ ಇಲ್ಲಿ ನೀವೇನು ನೋಡ್ತಿದ್ದೀರಾ ಹಾಗೆ ಬರುವಂಥದ್ದು. ನೆಕ್ಸ್ಟು ಚೈನ್ ಸ್ಪ್ರಾಕೆಟ್ ಏನು ನೋಡ್ತಿದ್ದೀರಾ ಇಲ್ಲಿ ಈ ಒಂದು ಬೈಕಿಗೆ, ಇದು ಬೇಸ್ ವೇರಿಯಂಟ್ನಲ್ಲಿ ಮಾತ್ರ ಕೊಟ್ಟಿರ್ತಾರೆ. ಟಾಪ್ ವೇರಿಯಂಟ್ನಲ್ಲಿ ನಿಮಗೆ ಓಪನ್ ಆಗಿ ಕೊಟ್ಟಿರ್ತಾರೆ. ಸೊ ಮೇಂಟೆನೆನ್ಸ್ಗೆ ನಿಮಗೆ ತುಂಬಾ ಈಸಿ ಆಗಿರುತ್ತೆ. ಸ್ಯಾರಿ ಗಾರ್ಡು ಪ್ರತಿಯೊಂದು ವೇರಿಯಂಟ್ನಲ್ಲೂ ಕಾಮನ್ ಆಗಿ ಕೊಡ್ತಾರೆ. ಸೊ ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಈ ಬೈಕ್ನ ಓವರ್ ಆಲ್ ವೆಯ್ಟ್ ಬಂದು ನೂರ ನಲವತ್ತೆಂಟು ಕೆ ಜಿ ಆಗಿರುತ್ತೆ. ಗ್ರೌಂಡ್ ಕ್ಲಿಯರೆನ್ಸು ನೂರ ಅರವತ್ತೈದು ಎಮ್ ಎಮ್ ಆಗಿರುತ್ತೆ. ಈ ಒಂದು ಬೈಕ್ನ ಸೀಟ್ ಹೈಟ್ನ ನೋಡೋದಾದರೆ ಏಳ್ನೂರ ಎಂಬತ್ತೈದು ಎಮ್ ಎಮ್ ಆಗಿರುತ್ತೆ. ಸೊ ನನ್ನ ಹೈಟು ಆರು ಪಾಯಿಂಟ್ ಒಂದು ಅಡಿ ಆಗಿರುತ್ತೆ. ನಾನು ಕುತ್ಕೊಂಡಾಗ ತುಂಬಾ ಕಂಫರ್ಟಬಲ್ ಆಗಿತ್ತು, ಯಾವುದೇ ರೀತಿ ಡಿಫಿಕಲ್ಟೀಸ್ ಫೀಲ್ ಆಗಲಿಲ್ಲ. ನೋಡ್ತಿರ್ಬೋದು ಹೇಗೆ ಕಾಣಿಸುತ್ತೆ ಕುತ್ಕೊಂಡ್ರೆ ವ್ಯೂ ಅಂತ ಈ ಒಂದು ಬೈಕ್ನಲ್ಲಿ. ಬೈಕ್ನ ಬಲಗಡೆ ಭಾಗದಲ್ಲಿರುವಂತಹ ಎರ್ಗೋನಮಿಕ್ಸ್ನ ನೋಡ್ತಾ ಹೋಗೋಣ. ನೋಡ್ತಿರ್ಬೋದು ಬ್ರೇಕ್ ಪ್ಯಾಡ್ ಹೇಗೆ ಕೊಟ್ಟಿರುವಂಥದ್ದು, ಒಂದು ಡೀಸೆಂಟಾಗಿ ಒಂದು ಮೆಟಲ್ನಲ್ಲಿ ಕೊಟ್ಟಿರುವಂಥದ್ದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಕಿಕ್ಕರ್ ನಿಮಗೆ ಬೇಸ್ ವೇರಿಯಂಟಲ್ಲಿ ಮಾತ್ರ ಬರುವಂಥದ್ದು, ಟಾಪ್ ವೇರಿಯಂಟಲ್ಲಿ ಬರೋದಿಲ್ಲ. ಫುಟ್ ರೆಸ್ಟು ಡೀಸೆಂಟಾಗಿ ಒಂದು ರಬ್ಬರ್ ಪ್ಯಾಡಿಂದ ಕೊಟ್ಟಿರುವಂಥದ್ದು. ಸೊ ಇಲ್ಲಿ ನಿಮಗೆ ಒಂದು ಸೇಫ್ಟಿಯಾಗಿ ಒಂದು ಅಡಿಷ್ನಲ್ ಆಗಿ ಒಂದು ಮೆಟಲ್ನ ಕೊಟ್ಟಿರುವಂಥದ್ದು, ಸೈಲೆನ್ಸರ್ಗೆ ಕಾಲು ತಾಗ್ತಿರೋ ಹಾಗೆ ಪಿಲಿಯನ್ ರೈಡರ್ಗೆ. ಸೊ ನೆಕ್ಸ್ಟ್ ನಿಮಗೆ ಒಂದು ಸೈಲೆನ್ಸರ್ ಮೇಲೆ ಗಾರ್ಡ್ನ ಕೊಟ್ಟಿರುವಂಥದ್ದು, ಹಿಂದೆಗಡೆ ಕೂಡ ಕಾಲನ್ನ ಇಟ್ಕೊಂಡು ಕುತ್ಕೊಳ್ಬೋದು ಆರಾಮಾಗಿ, ಯಾವುದೇ ರೀತಿ ಕಾಲು ಬಿಸಿ ಆಗುತ್ತೆ ಅನ್ನೋ ಭಯ ಇರೋದಿಲ್ಲ. ಇನ್ನು ಸೈಲೆನ್ಸರ್ ಪ್ಲೇಸ್ಮೆಂಟ್ ಇಲ್ಲಾಗಿರುತ್ತೆ ಈ ಒಂದು ಬೈಕ್ನಲ್ಲಿ. ಬಜಾಜ್ ಪಲ್ಸರ್ ಬೈಕ್ನ ಇಂಜಿನ್ ವಾರಂಟಿನ ನೋಡೋದಾದರೆ ಐದು ವರ್ಷ ಅಥವಾ ಎಪ್ಪತ್ತೈದು ಸಾವಿರ ಕಿಲೋಮೀಟರ್ ಆಗಿರುತ್ತೆ. ಸೊ ಇದೆರಡರಲ್ಲಿ ಯಾವುದು ಮುಂಚೆ ಬರುತ್ತೆ ಅದನ್ನು ನೀವು ಕ್ಲೈಮ್ ಮಾಡ್ಕೊಬೋದಾಗಿರುತ್ತೆ. ಈ ಒಂದು ಬೈಕ್ನ ಎಕ್ಸಾಸ್ಟ್ ನೋಟ್ ನೋಡ್ಕೊಂಬರೋಣ ಬನ್ನಿ. ಈ ಬೈಕ್ನಲ್ಲಿ ಆಗಲೇ ಹೇಳಿದಾಗೆ single channel A B S ಅಷ್ಟೇ ಬರುವಂಥದ್ದು, ಬೇರೆ ಯಾವುದೇ ರೀತಿ double channel A B S ಬರೋದಿಲ್ಲ ಪ್ರತಿಯೊಂದು ವೇರಿಯಂಟ್ನಲ್ಲೂ. ಹಾಗೆ ಒಂದೇ ರೈಡಿಂಗ್ ಮೋಡ್ ಇರುತ್ತೆ, ಯಾವುದೇ ರೀತಿ ಮಲ್ಟಿಪಲ್ ರೈಡಿಂಗ್ ಮೋಡ್ಸ್ ಇರುವಂಥದ್ದಿಲ್ಲ, ಮತ್ತು ಸ್ವಿಚಬಲ್ಲು ಕೂಡ ಇರೋದಿಲ್ಲ ಎ ಬಿ ಎಸ್ಸು. ನೆಕ್ಸ್ಟ್ ಈ ಒಂದು ಬೈಕ್ನ ಆವ್ರೇಜ್ ಸರ್ವಿಸ್ ಕಾಸ್ಟ್ ನೋಡೋದಾದರೆ ಸಾವಿರದ ಮುನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ. ಸೊ ಒಂದು ಡೈಲಿ ಕಮ್ಯೂಟರ್ ಬೈಕ್ ಆಗಿರೋದ್ರಿಂದ ತುಂಬಾ ಕಮ್ಮಿ ಇರಬೇಕಾಗುತ್ತೆ, ಹಾಗೆ ಇದು ತುಂಬಾ ಕಮ್ಮಿ ಇದೆ. ನೆಕ್ಸ್ಟು ಫ್ರೀ ಸರ್ವಿಸ್ ಸ್ಕೆಡ್ಯೂಲ್ನ ನೋಡೋದಾದರೆ ಐನೂರು ಕಿಲೋಮೀಟ್ರು, ನಾಲ್ಕೂವರೆ ಸಾವಿರ ಕಿಲೋಮೀಟ್ರು, ಒಂಬತ್ತುವರೆ ಸಾವಿರ ಕಿಲೋಮೀಟ್ರ್ ಆಗಿರುತ್ತೆ. ನೆಕ್ಸ್ಟ್ ಈ ಒಂದು ಬೈಕ್ನ ಆನ್ ರೋಡ್ ಪ್ರೈಸ್ನ ನೋಡೋದಾದರೆ, ಇದು ನಾನು ಟಾಪ್ ವೇರಿಯಂಟ್ ಅಷ್ಟೇ ಹೇಳ್ತೀನಿ ಪ್ರೈಸ್ನ, ಯಾಕಂದರೆ ನೀವು ಟಾಪ್ ವೇರಿಯಂಟಲ್ಲಿ ಪ್ರತಿಯೊಂದು ಫೀಚರ್ಸ್ ಇರೋದ್ರಿಂದ ಅದನ್ನೇ ತೊಗೊಳ್ಳೋದು ಒಳ್ಳೆಯದು ಅಂತ ಟಾಪ್ ವೇರಿಯಂಟ್ ಪ್ರೈಸ್ ಅಷ್ಟೇ ಹೇಳ್ತಾ ಇದ್ದೀನಿ. ಇದು ಎಕ್ಸ್ ಶೋರೂಮ್ ಪ್ರೈಸ್ ನೋಡೋದಾದರೆ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತ್ಮೂರು ರೂಪಾಯಿ. ಆರ್ ಟಿ ಒ ಪ್ರೈಸ್ನ ನೋಡೋದಾದರೆ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ನಲವ ನಲವತ್ತಾರು ರೂಪಾಯಿ. ಮತ್ತು ಇನ್ಶೂರೆನ್ಸ್ನ ನೋಡೋದಾದರೆ ಏಳು ಸಾವಿರದ ತೊಂಬತ್ತಾರು ರೂಪಾಯಿ ಆಗಿರುತ್ತೆ. ಮತ್ತು ಅದರ್ಸ್ ಐದು ಸಾವಿರ ರೂಪಾಯಿ ಆಗಿರುತ್ತೆ. ಸೊ ಒಟ್ಟು ಆನ್ ರೋಡ್ ಪ್ರೈಸು ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಆಗಿರುತ್ತೆ. ಇದು ಬೆಂಗಳೂರಿನಲ್ಲಾಗಿರುತ್ತೆ. ಸೊ ಆ ಜಿಲ್ಲೆಗಳಲ್ಲಿ ಎಷ್ಟಿದೆ ಪ್ರೈಸು ಅನ್ನೋದನ್ನು ನೀವು ಸರ್ವಿಸ್ ಸೆಂಟರ್ಗಳಲ್ಲಿ ಅಥವಾ ಶೋರೂಮ್ಗಳಲ್ಲೇ ನೋಡಬೇಕಾಗುತ್ತೆ. ಇದಿಷ್ಟು ಈ ಒಂದು ಬೈಕ್ನ ಡೀಟೈಲ್ಡ್ ಇನ್ಫಾರ್ಮೇಷನ್ಸ್ ಆಗಿತ್ತು. ಇನ್ನು ಯಾವುದೇ ಇನ್ಫಾರ್ಮೇಷನ್ಸ್ ನಿಮಗೆ ಬೇಕಾಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್.